Hi everyone, welcome back to my YouTube channel. So ಎಲ್ಲರೂ ಹೆಂಗದೀರಿ? ಆರಾಮದಿರಿ ಅನ್ಕೋತೀನಿ. ಓಕೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವೆಜಿಟೇಬಲ್ ಪಲಾವ್ ಹೆಂಗೆ ಮಾಡೋದಂತೇಳಿ ತೋರಿಸ್ಕೊಡ್ತೀನಿ, ಬನ್ನಿ. ನಾನಿಲ್ಲಿಗ ವೆಜಿಟೇಬಲ್ ಪಲಾವ್ ಮಾಡಕ್ಕಂಥೇಳಿ ವೆಜಿಟೇಬಲ್ ಕಟ್ ಮಾಡ್ಕೊಂಡೀನಿ. ಒಂದು ಆನಿಯನ್, ಹಾಗೆ ಸ್ವಲ್ಪ ಬೀನ್ಸ್, ಮತ್ತು ಒಂದು ಸೌತೆಕಾಯಿ, ಹಾಗೆ ಹಸಿ ಮೆಣಸಿನ್ಕಾಯಿ, ಒಂದು ಟೊಮ್ಯಾಟೊ, ಒಂದು ಪೊಟ್ಯಾಟೊ, ಹಾಗೆ ಒಂದು ಕ್ಯಾರೆಟ್. ಸೊ ಈಗ ಇದನ್ನು ಪಲಾವ್ ಮಾಡಬೇಕು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ, ನಿಮಗೆ ಜಾಸ್ತಿ ಖಾರ ಬೇಕಂದರೆ ಒಂದು ಇನ್ನೊಂದೆರಡು ಮೆಣಸಿನ್ಕಾಯಿ ಹಾಕ್ಬೋದು. ಓಕೆ, ನಾನೀಗ ಇದಕ್ಕೂ ಒಂದೆರಡು ಮೆಣಸಿನ್ಕಾಯಿ ಹಾಕಾಕತ್ತೀನಿ ಎಕ್ಸ್ಟ್ರಾ. ಸೊ ನಮಗೆ ಖಾರ ಜಾಸ್ತಿ ಬೇಕು ಅದಕ್ಕೆ. ಓಕೆ, ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡಾಯ್ತು. ಓಕೆ, ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕಬೇಕು. ಈಗ ಎಣ್ಣೆ ಇದಕ್ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕಬೇಕು. ಹಾಗೆ ಸ್ವಲ್ಪ ಜೀರಿಗೆ ಹಾಕಬೇಕು. ಸೊ ಇದು ಚಟಪಟ ಅಂತ ಸಿಡಿದ್ಮೇಲೆ ಸ್ವಲ್ಪ ಕರಿಬೇವು ಹಾಕಬೇಕು. ಓಕೆ, ಈಗೇನಿದು ಮಸಾಲೆ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ, ಆ ಮಸಾಲೆ ಹಾಕಬೇಕು. ಸ್ವಲ್ಪ ಇದು ಸ್ಮೆಲ್ ಹೋಗೋ ಮಟ್ಟ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲ್ ಏನಿರ್ತೈತಲ್ಲ ಅದು ಹೋಗೋ ಮಟನು ಸ್ವಲ್ಪ ಈ ಥರ ಫ್ರೈ ಮಾಡ್ತಿರ್ಬೇಕು. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಸೊ ಈಗ ತರಕಾರಿ ಏನು ಕಟ್ ಮಾಡ್ಕೊಂಡಿರ್ತೀವಲ್ಲ ಅದಷ್ಟು ಹಾಕ್ಬೇಕೀಗ. ಸೊ ಇದನ್ನು ಕೂಡ ಸರಿಯಾಗಿ ಬೇವು ಮಟನು ಫ್ರೈ ಮಾಡ್ತಾ ಇರಬೇಕು. ಹಾಗೆ ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಈಗ ಸ್ವಲ್ಪ ಕೊತ್ತಂಬರಿ ಪೌಡ್ರ್ ಹಾಕಬೇಕು. ಹಾಗೆ ನಿಮಗೆ ತುಪ್ಪ ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿದ್ರೆ ನಡೀತೈತಿ. ಓಕೆ, ಈಗ ಇದು ಸರಿಯಾಗಿ ಫ್ರೈ ಆಗೋ ಮಟ್ಟ. ಓಕೆ, ನಾನೀಗ ಇಲ್ಲಿ ರೈಸ್ ತೊಳೆದಿಟ್ಕೊಂಡಿನಿ. ನಾನಿಲ್ಲಿ ಒಂದು ಬೌಲ್ ಜೀರಾ ರೈಸ್, ಒಂದು ಬೌಲು ಬಾಸುಮತಿ ರೈಸ್ ತೊಗೊಂಡಿನಿ. ಓಕೆ, ಈಗ ಇದನ್ನು ಹಾಕ್ತೀನಿ ನಾನು ಅದಕ್ಕೆ. ಓಕೆ, ಈಗ ಇದನ್ನೊಂದು ಮೂರ್ನಾಲ್ಕು ಸೀಟಿ ಆಗೋ ಮಟ್ಟ ಬಿಡಬೇಕು, ಬಾಯಿ ಮುಚ್ಚಿಡಬೇಕು.
ಓಕೆ, ಈಗ ಬಿಸಿ ಬಿಸಿ ಪಲಾವ್ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಉದುರುದುರಾಗಿ ಬಂದೈತಿ. ಇನ್ನೊಂದೇನಪ್ಪ ಅಂತಂದರೆ ನಾನು ಇಲ್ಲಿ ಜಾಸ್ತಿ ಮಸಾಲೆ ಹಾಕಿಲ್ಲ. ಸೊ ನೀವು ಸಿಂಪಲ್ಲಾಗಿ ಇದೇ ಮೆಥಡಲ್ಲಿ ಒಂದು ಸರಿ ಮನೆಯೊಳಗೆ ಮಾಡಿ ನೋಡಿ. ಹಾಗೆ ನಾನಿಲ್ಲಿ ಮೊಸರು ಬಜ್ಜಿ ಮಾಡಿಲ್ಲ, ಜಸ್ಟ್ ಮೊಸರಷ್ಟೇ ಹಾಕ್ತಾಯಿದ್ದೀನಿ. ಸೊ ಬೇಕಂದರೆ ಮೊಸರು ಬಜ್ಜಿನೂ ಮಾಡ್ಕೋಬೋದು. ಓಕೆ, ಬನ್ನಿ ನೋಡೋಣ ಯಾವ ಥರ ಟೇಸ್ಟ್ ಆಗಿದೆ ಅಂಥೇಳಿ.
ಸ್ವಲ್ಪ ಟೇಸ್ಟ್ ನೋಡಿ ಹೇಳ್ತೀನಿ ಹೆಂಗಾಗೈತೆ ಅಂತೇಳಿ. ಹ್ಞೂ ಸೂಪರ್ ಆಗೈತಿ. ಮನೆಯೊಳಗೆ ನೀವು ಒಂದ್ಸರಿ ವೆಜಿಟೇಬಲ್ ಪಲಾವ್ ಇದೇ ಥರ ಮಾಡಿ ನೋಡಿ ಹೇಗೆ ಅನಿಸ್ತೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ಹಾಗೆ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕೆಂದರೆ ನಾನು ಪ್ರತಿದಿನ ಅಪ್ಲೋಡ್ ಮಾಡುವಂಥ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಸೊ ಅದಕ್ಕೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Okay, bye, see you next video.